ದರ್ಶನ್ ಫ್ಯಾಮಿಲಿಯಲ್ಲಿ ಮತ್ತೆ ಈಗ ಟೆನ್ಷನ್ ಶುರುವಾಗಿರೋದು. ಮತ್ತೆ ಜೈಲು ಪಾಲಾಗ್ತಾರ ಹಾಗಾದ್ರೆ ನಟ ದರ್ಶನ್? ನಾಡಿದ್ದು ಬೆಂಗಳೂರಿಗೆ ವಾಪಸ್ ಆಗ್ತಾ ಇದ್ದಾರೆ ದರ್ಶನ್ ಅವರು. ದರ್ಶನ್ಗೆ ಈಗ 10 ದಿನ ಡೆಡ್ ಲೈನ್. 10 ದಿನಗಳ ಬಳಿಕ ಸುಪ್ರೀಂ ಕೋರ್ಟ್ ತೀರ್ಪು ಹೊರಗಡೆ ಬೀಳಲಿದೆ. ಜಾಮೀನು ರದ್ದಾದ್ರೆ ಮತ್ತೆ ಜೈಲಿಗೆ ಹೋಗಲೇಬೇಕು ನಟ ದರ್ಶನ್. ಹಾಗಾಗೇನೆ ದರ್ಶನ್ ಫ್ಯಾಮಿಲಿಯಲ್ಲಿ ಸಿಕ್ಕಾಪಟ್ಟೆ ಟೆನ್ಷನ್ ಶುರುವಾಗಿದೆ. ಈ ಒಂದು ಪ್ರಕರಣದಿಂದ ಪಾರಾದ್ರೆ ಸಾಕು ಅಂತ ಕಾಯ್ತಾ ಇದ್ದಾರೆ ಈಗ ಅವರೆಲ್ಲ. ಇನ್ನು ಮುಂದೆ ಲೈಫಲ್ಲೇ ಯಾವುದೇ ತಪ್ಪು ಮಾಡಬಾರ್ದಪ್ಪ, ಸಣ್ಣ ತಪ್ಪು ಮಾಡಬಾರ್ದಪ್ಪ ಅಂತ ಕಾಯ್ತಿದ್ದಾರೆ. ದರ್ಶನ್ ಅವರಿಗೆ ಈಗ 10 ದಿನ ಡೆಡ್ಲೈನ್ ಇದೆ. 10 ದಿನಗಳ ಬಳಿಕ ಸುಪ್ರೀಂ ಕೋರ್ಟ್ ತೀರ್ಪು ಹೊರಗಡೆ ಬರುತ್ತೆ. ಸೊ ಜಾಮೀನೇನಾದರೂ ರದ್ದಾದರೆ ಮತ್ತೆ ಜೈಲಿಗೆ ಹೋಗಬೇಕಾದಂಥ ಅನಿವಾರ್ಯತೆ. ದರ್ಶನ್ ಫ್ಯಾಮಿಲಿಯಲ್ಲಿ ಮತ್ತೆ ಟೆನ್ಷನ್ ಶುರುವಾಗಿದೆ. ಟೆನ್ಷನ್ ಇದ್ದೇ ಇರುತ್ತಲ್ಲ ಯಾವುದೇ ಆರೋಪಿಯ ಕುಟುಂಬಸ್ಥರಿಗೂ ಕೂಡ, ಅದರಲ್ಲೂ ದರ್ಶನ್ ಕುಟುಂಬಸ್ಥರಿಗೆ ಸಹಜವಾಗಿ ಇದ್ದೇ ಇದೆ ಟೆನ್ಷನ್. ಯಾಕೆ ಅಂತ ಹೇಳಿದರೆ ಈಗಾಗಲೇ ಒಂದಿಷ್ಟು ತಿಂಗಳುಗಳ ಕಾಲ ದರ್ಶನ್ ಜೈಲೂಟ ಮಾಡಿದ್ದಾರೆ. ಬೆಂಗಳೂರಿನ ಪರಪ್ಪನ ಅಗ್ರಹಾರ ಅಲ್ಲದೆ ಬಳ್ಳಾರಿಯ ಸೆಂಟ್ರಲ್ ಜೈಲ್ಗೂ ಕೂಡ ಹೋಗಿ ಬಂದಿದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಆಗ ಅವರ ಕುಟುಂಬಸ್ಥರು ಅನುಭವಿಸಿದಂಥ ಸಂಕಟ ಇದೆಯಲ್ಲ, ಅದು ಅವ್ರಿಗೆ ಗೊತ್ತು. ಸೊ ಹಂಗಾಗಿ ಬೇಲ್ ಸಿಕ್ಕ ನಂತರ ಬಹಳ ಖುಷಿಯನ್ನು ವ್ಯಕ್ತಪಡಿಸಿದ್ರು, ದೇವಸ್ಥಾನಗಳಿಗೆಲ್ಲ ಹೋಗಿ ಬಂದರು. ಸೊ ಈಗ ಮತ್ತೆ ಈ ರೀತಿಯಾದಂಥ ಪರಿಸ್ಥಿತಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ಅಂತ ಕಾಣಿಸುತ್ತೆ. ಈಗ ನೋಡಿದರೆ ಸುಪ್ರೀಂ ಕೋರ್ಟ್ ಅಂದರೆ ಹೈಕೋರ್ಟೇ ನಮಗೆ ಬೇಲ್ ಕೊಟ್ಬಿಟ್ಟಿದೆ, ಇನ್ನೇನು ಸಮಸ್ಯೆ ಆಗಲ್ಲ ಅಂತ ಅಂದ್ಕೊಂಡಿದ್ರು ಅಂತ ಕಾಣಿಸುತ್ತೆ. ಈಗ ನೋಡಿದರೆ ಏಕಾಏಕಿಯಾಗಿ ಸುಪ್ರೀಂ ಕೋರ್ಟ್ ಇಲ್ಲಿ ದರ್ಶನ್ ಅವರ ವಿರುದ್ಧ ಪ್ರಶ್ನೆಗಳನ್ನು ಮಾಡಿರೋದು, ಸೊ ಸಾಕ್ಷ್ಯಾಧಾರ ನಾಶಕ್ಕೆ ಪ್ರಯತ್ನ ಪಟ್ಟಿರೋದು ಎಲ್ಲವನ್ನೂ ಉಲ್ಲೇಖ ಮಾಡಿತು. ಸಾಕ್ಷ್ಯಗಳನ್ನು ನಾಶ ಮಾಡೋದಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಇವರಿಗೆ ಹೆಂಗೆ ಜಾಮೀನು ಸಿಕ್ತು ಅನ್ನೋ ನಿಟ್ಟಿನಲ್ಲಿ ಪ್ರಶ್ನೆ ಆಗಿದೆ. ಸೊ ಇದೆಲ್ಲ ಗಮನಿಸ್ತಾ ಇದ್ರೆ ದರ್ಶನ್ ಅವರ ಬೇಲ್ ರದ್ದಾಗ್ಬಿಡುತ್ತಾ ಅನ್ನೋ ಪ್ರಶ್ನೆಯೂ ಕೂಡ ಇದೆ. ಗೊತ್ತಿಲ್ಲ, ಏನಾಗಿ ಏನು ಬೇಕಾದರೂ ಆಗ್ಬೋದು. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ರಂಗನಾಥ್ ರೆಡ್ಡಿ ಅವರು, ದರ್ಶನ್ ಪರ ವಕೀಲರು, ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ ಸರ್.
ಸರ್, ಏನಾಯಿತು ಸರ್ ಇವತ್ತು ಹಿಯರಿಂಗಲ್ಲಿ?
ಸರ್, ಇವತ್ತೇನು ಈ ಹಿಂದೆ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಏನೊಂದು ಜಾಮೀನನ್ನ ಮಂಜೂರು ಮಾಡಿ ಒಂದು ಆದೇಶವನ್ನ ಮಾಡಿತ್ತು ಎಲ್ಲ 7 ಆರೋಪಿಗಳಿಗೆ.
ಹಾಂ,
ಆ ಒಂದು ಆದೇಶವನ್ನ ಪ್ರಶ್ನಿಸಿ ಏನು ಕರ್ನಾಟಕ ರಾಜ್ಯ ಸರ್ಕಾರ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಒಂದು ಅರ್ಜಿಯನ್ನ ಸಲ್ಲಿಸಿತ್ತು.
ಹ್ಮ್
ಆ ಅರ್ಜಿ ಇವತ್ತು ವಿಚಾರಣೆಗೆ ಬಂದಿತ್ತು.
ಸೊ ಆ ಪ್ರಕಾರ ಅಭಿಯೋಜನೆಯ ವಾದವನ್ನು ಮತ್ತು ಆರೋಪಿಗಳ ಪರ ವಕೀಲರ ವಾದವನ್ನು ಕೂಡ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಕೇಳಿ ಆದೇಶವನ್ನ ಕಾಯ್ದಿರಿಸಿರುವಂತದ್ದು.
ಹಾಂ, ಓಕೆ.
ಹಾಗೂ ಒಂದು ವಾರದ ಒಳಗೆ ಯಾವುದೇ ಒಂದು ಲಿಖಿತ ರೂಪದಲ್ಲಿ ಒಂದು ವಾದಪತ್ರವನ್ನು ಕೂಡ ನಾವು ಸಲ್ಲಿಸಬಹುದಾಗಿದೆ.
ಹ್ಞೂ ಹ್ಞೂ
ತದನಂತರ ಆದೇಶ ಹೊರಬರುವಂತದ್ದು.
ಓಕೆ. ಈಗ ನ್ಯಾಯಮೂರ್ತಿಗಳು ಸರ್ ಒಂದು ಪ್ರಶ್ನೆ ಮಾಡ್ತಾರೆ, ಯಾಕೆ ಅಂದರೆ ಸಿದ್ಧಾರ್ಥ ದವೆ ಅವರಿಗೆ ಯಾಕೆ ದರ್ಶನ್ ಅವರ ಬೇಲ್ ಕ್ಯಾನ್ಸಲ್ ಮಾಡಬಾರ್ದು ಅಂತ ಹೇಳಿ, ಅಂದರೆ ಆ ಪ್ರಶ್ನೆ ಯಾಕೆ ಬಂತು ಅಂತ ಸರ್?
ಅಲ್ಲ, ಎಲ್ಲೋ ಒಂದ್ ಕಡೆ ಸರ್ವೋಚ್ಚ ನ್ಯಾಯಾಲಯದ ಪೀಠ ಏನೊಂದು ಈ ಪ್ರತ್ಯಕ್ಷ ಸಾಕ್ಷಿಗಳು ಇದ್ದಾಗ ಮೇಲ್ನೋಟಕ್ಕೆ ಪ್ರಕರಣ ಕಂಡು ಬರ್ತಿದೆ.
ಹ್ಞೂ
ಹಾಗಾಗಿ ಈ ಮೇಲ್ನೋಟದ ಒಂದು ದೃಷ್ಟಿಯಿಂದ ಈ ಪ್ರಕರಣದಲ್ಲಿ ಆರೋಪಿಗಳು ಸಂಚು ಎಸಗಿರ್ಬೋದು, ಒಂದು ಒಳಸಂಚು ಇರ್ಬೋದು,
ಹ್ಞೂ ಹ್ಞೂ ಹ್ಞೂ
ಈ ಒಂದು ಸಂಚಿನ ನಂತರ ಈ ಒಂದು ಕೃತ್ಯವನ್ನ ಎಸಗಿರ್ಬೋದು, ಹಲ್ಲೆ ಮಾಡಿ ಅನ್ನುವುದು ಒಂದು ನ್ಯಾಯಪೀಠದ ಒಂದು ಪ್ರಶ್ನೆ ಆಗಿತ್ತು ಅಷ್ಟೇ.
ಓಕೆ.
ಅವ್ರು ಯಾವುದೇ ರೀತಿ ಅವರ ತೀರ್ಮಾನವನ್ನ ಯಾವುದೇ ರೀತಿ ವ್ಯಕ್ತಪಡಿಸಿಲ್ಲ. ಇದೊಂದು ಪ್ರಶ್ನೆ ಒಂದು ಅದು ಸಾಮಾನ್ಯವಾಗಿ ವಿಚಾರಣೆಯ ಸಮಯದಲ್ಲಿ ವಾದ ಮಂಡಿಸಬೇಕಾದ್ರೆ ಈ ರೀತಿಯ ಪ್ರಶ್ನೆಗಳು ಬರುವಂತದ್ದು ಸರ್ವೇ ಸಾಮಾನ್ಯ ನ್ಯಾಯಾಲಯಗಳಲ್ಲಿ.
ಹಾಂ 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 ಅದೇ ಸಹಜ ಇರ್ಬೋದು. ಆದರೆ ಮತ್ತೊಂದು ವಿಚಾರ ಸರ್, ಬಹಳಷ್ಟು ಪ್ರಶ್ನೆಗಳನ್ನು ನ್ಯಾಯಮೂರ್ತಿಗಳು ಮಾಡ್ತಾರೆ. ಒಂದು ಹೈಕೋರ್ಟ್ನ ಒಂದು ಆದೇಶವನ್ನ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಪ್ರಶ್ನೆ ಮಾಡ್ತಾರೆ ಸರ್. ಅದು ಯಾವ ಅಂದರೆ ಸಾಕ್ಷಿ ನಾಶಕ್ಕೆ ಪ್ರಯತ್ನ ಪಟ್ಟಿದ್ರು ಅನ್ನೋ ಒಂದು ಮಾತು ಕೂಡ ಕೇಳಿ ಬಂತು.
ಇಲ್ಲ, ಆ ರೀತಿ ಅಲ್ಲ ನೋಡಿ.
ಹಾ
ಪ್ರತ್ಯಕ್ಷ ಸಾಕ್ಷಿಗಳ ಹೇಳಿಕೆಗಳನ್ನ ನೋಡಿ, ಓರ್ವ ಪ್ರತ್ಯಕ್ಷ ಸಾಕ್ಷಿಯ ಹೇಳಿಕೆಯನ್ನ 7 ದಿನಗಳ ನಂತರ ಹೇಳಿಕೆಯನ್ನ ಪೊಲೀಸ್ನವರು ಪಡೆದುಕೊಂಡಿರ್ತಾರೆ.
ಹಾ ಹಾ
ಮತ್ತೊಂದು ಪ್ರತ್ಯಕ್ಷ ಸಾಕ್ಷಿ ಹೇಳಿಕೆಯನ್ನ 12 ದಿನಗಳ ನಂತರ ಪೊಲೀಸ್ನವರು ಪಡೆದುಕೊಂಡಿರ್ತಾರೆ.
ಹ್ಮ್
ಹಾಗಾಗಿ ಈ ಒಂದು ನಿಧಾನಗತಿಯ ನಿಧಾನಗತಿಯಲ್ಲಿ ಹೇಳಿಕೆಗಳನ್ನ ಪಡೆದುಕೊಂಡಿರ್ತಾರೆ
ಹಾ
ನೋಡಿ. ಇದು ಒಂದು ಅಸಹಜ ಅನ್ನೋದು ನಮ್ಮ ವಾದ ಆಗಿರ್ತದೆ.
ಹಾ
ಹಾಗಾಗಿ ಮಾನ್ಯ ನ್ಯಾಯಪೀಠ ಏನ್ ಪ್ರಶ್ನೆ ಮಾಡುತ್ತೆ ಅಂದ್ರೆ, ಇದಿಷ್ಟು ಈ ತಡ ಆಗಿರೋದ್ರ ಬಗ್ಗೆ ಅಥವಾ ಈ ಪ್ರತ್ಯಕ್ಷ ಸಾಕ್ಷಿಗಳನ್ನ ಯಾಕೆ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಅಲ್ಲೆಗಳಿದಿದೆ, ಯಾಕೆ ಅದನ್ನ ಪರಿಗಣಿಸಿಲ್ಲ ಅನ್ನೋದು ಒಂದು ಪ್ರಶ್ನೆ ಆಗಿರ್ತದೆ.
ಹಾ
ಅದಕ್ಕೆ ನಾವು ಈ ಒಂದು ತಡವಾಗಿ ಈ ಒಂದು ಹೇಳಿಕೆಗಳನ್ನ ಪಡೆದುಕೊಂಡಿರೋದೇ ಒಂದು ಕಾರಣ ಆಗಿರ್ಬೋದು ಅಂತ ನಾವು ಅದಕ್ಕೆ ಉತ್ತರವನ್ನ ಕೊಟ್ಟಿರ್ತೀವಿ.
ಹ್ಮ್ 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 ಓಕೆ ಓಕೆ. ಅಂದರೆ ಈ ಈ ವರ್ಡನ್ನು ಬಳಸಿದ್ರ ಸರ್ ನ್ಯಾಯಮೂರ್ತಿಗಳು, ಸಾಕ್ಷಿ ನಾಶಕ್ಕೆ ಪ್ರಯತ್ನ ಪಟ್ಟರು ಕೂಡ ಹೆಂಗೆ ಅವ್ರಿಗೆ ಜಾಮೀನು ಸಿಕ್ತು ಅನ್ನೋ ಥರ?
ಸಾಕ್ಷಿ ನಾಶದ ಬಗ್ಗೆ ಯಾವುದೇ ಉಲ್ಲೇಖ ಆಗಿರಲ್ಲ.
ಹಾಂ
ಅದು ಈ ಪ್ರಕರಣದ ಒಂದು ಒಟ್ಟಾರೆ ಪ್ರಕರಣದ ಬಗ್ಗೆ ಒಂದು ಮೇಲ್ನೋಟಕ್ಕೆ ಕಂಡು ಬರ್ತಿದೆ ಅನ್ನುವಂತಹ ಒಂದು ಅಭಿಪ್ರಾಯವನ್ನ ಪಟ್ಟಿರೋದು ನಿಜ.
ಹಾಂ
ಆದ್ರೆ ಅದೊಂದು ಪ್ರಶ್ನೆಯ ರೂಪದಲ್ಲಿ ಇರ್ತದೆ, ಅವ್ರು ಯಾವುದೇ ಒಂದು ತೀರ್ಮಾನಕ್ಕೆ ಬಂದಿರಲ್ಲ.
ಸರ್, ಈ ಹಿಂದೆನೂ ಕೂಡ ಹೈಕೋರ್ಟ್ನ ಒಂದು ತೀರ್ಪಿನ ಬಗ್ಗೆ, ಈ ಬೇಲ್ ಕೊಟ್ಟಿದ್ರ ಬಗ್ಗೆ ಸುಪ್ರೀಂ ಕೋರ್ಟ್ ಅಸಮಾಧಾನವನ್ನ ವ್ಯಕ್ತಪಡಿಸಿತ್ತು. ಇವತ್ತು ಕೂಡ ದರ್ಶನ್ ಅವರ ವಿರೋಧವಾಗಿಯೇ ಹಲವಾರು ಪ್ರಶ್ನೆಗಳನ್ನ ಮಾಡಿದ್ರು ನ್ಯಾಯಮೂರ್ತಿಗಳು.
ಹೌದು ಸರ್, ಪರ ವಿರೋಧವಾಗಿ ಪ್ರಶ್ನೆಗಳು ಇದ್ದೇ ಇರ್ತವೆ ಸರ್, ಅದು ಸರ್ವೇ ಸಾಮಾನ್ಯ. ಒಂದು ಕೆಲವು ನೋಡಿ ಕೆಲವು ಈ ಮಾನ್ಯ ನ್ಯಾಯಮೂರ್ತಿಗಳು ಅವರದ್ದೇ ಆದ ಒಂದು ರೀತಿಯಲ್ಲಿ ವಿಚಾರಣೆ ಮಾಡೋದಿರ್ತದೆ. ಎಲ್ಲಾ ನ್ಯಾಯಮೂರ್ತಿಗಳು ಕೂಡ ಒಂದೇ ರೀತಿಯಲ್ಲಿ ವಿಚಾರಣೆ ಮಾಡೋದಿಲ್ಲ ಸರ್. ಇವು ಅವರ ಒಂದು ಶೈಲಿಯಲ್ಲಿ ಒಂದು ವಿಚಾರಣೆಯನ್ನ ಮಾಡುವಂಥದ್ದು.
ಹಾಂ, ಕರೆಕ್ಟ್, ಹೌದು.
ಹಾಗಾಗಿ ಅದನ್ನ ನಾವು ತೀರ್ಮಾನ ಅಂತ ಪರಿಗಣಿಸ್ಲಿಕ್ಕಾಗಲ್ಲ ಸರ್.
ಅದೇ ಒಂದು ಕ್ಲಾರಿಫಿಕೇಶನ್ಗೋಸ್ಕರ ಪ್ರಶ್ನೆಗಳನ್ನ ಮಾಡ್ತಾರೆ ಅಂತೀರಿ.
ಪ್ರಶ್ನೆಗಳನ್ನ ಮಾಡುವಂಥದ್ದು ಈ ರೀತಿ ಇದೆಯಲ್ವಾ, ಇದಕ್ಕೆ ನೀವೇನ್ ಹೇಳ್ತೀರಾ, ಈ ರೀತಿ ಕಂಡು ಬರ್ತಿದೆ, ಇದಕ್ಕೆ ನೀವೇನ್ ಹೇಳ್ತೀರಾ?
ಹಾಂ
ನೋಡಿ, ಇದು ಪ್ರಶ್ನಾರ್ಥಕ ಒಂದು ರೀತಿಯಲ್ಲಿ ವಿಚಾರಣೆ ಮಾಡುವಂಥದ್ದು. ಇದು ಇವತ್ತು ಏನು ಮಾನ್ಯ ಜಸ್ಟಿಸ್ ಪರ್ದಿವಾಲಾ ಮತ್ತು ಜಸ್ಟಿಸ್ ಮಹದೇವನ್ ರವರ ಒಂದು ಶೈಲಿಯಲ್ಲಿ ಅವರು ವಿಚಾರಣೆಯನ್ನ ನಡೆಸಿರುವಂಥದ್ದು.
ಹಾಂ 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 ಸರ್, ಇನ್ನೊಂದು ಈಗ ಬಹಳ ಪ್ರಮುಖವಾಗಿ ಪವಿತ್ರ ಗೌಡ ಅವ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್, ಪವಿತ್ರ ಗೌಡ ಅವರು ಈ ಒಂದು ಪ್ರಕರಣದ ಪ್ರಮುಖ ಆರೋಪಿ ಮತ್ತು ಈ ಪ್ರಕರಣಕ್ಕೆ ಅವರೇ ಕಾರಣ ಅನ್ನೋ ನಿಟ್ಟಿನಲ್ಲೂ ಕೂಡ ಒಂದು ಹೇಳ್ತಾರೆ ನ್ಯಾಯಮೂರ್ತಿಗಳು.
ನೋಡಿ, ಕೆಲವೊಂದಷ್ಟು ಹಾಸ್ಯಾಸ್ಪದವಾಗಿ ಕೆಲವೊಂದಷ್ಟು ವಾದ ಮಂಡಿಸ್ಬೇಕಾದ್ರೆ ಕೆಲವೊಂದಷ್ಟು ಹಾಸ್ಯಾಸ್ಪದವಾಗಿ ಕೆಲವೊಂದಷ್ಟು ಅಂಶಗಳನ್ನ ನ್ಯಾಯಾಧೀಶರು ಉಲ್ಲೇಖ ಮಾಡಿದ್ ಉಂಟು.
ಓಕೆ
ಅಂದ್ರೆ ಇದು ನಿಮ್ಮ ಒಂದು ಪಾತ್ರ ಕಂಡು ಬರ್ದಿದ್ರೆ ಈ ಪ್ರಕರಣ ಒಂದು ಆಗ್ತಿರ್ಲಿಲ್ಲ, ಈ ರೀತಿಯ ಒಂದು ಕೃತ್ಯ ನಡೀತಿರ್ಲಿಲ್ಲ ಅನ್ನೋದಷ್ಟು ಹೇಳಿದ್ದು ಸತ್ಯ.
ಓಕೆ ಹಾಂ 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 ಹಾಂ
ಬಟ್ ಅದು ಹಾಸ್ಯಾಸ್ಪದವಾಗಿ ಇರುವಂತದ್ದು ಸರ್.
ಸೊ ಒಟ್ಟಾರೆ ನಿಮ್ಮ ಪ್ರಕಾರ ಈಗ ನೀವು ವಾದ ಪ್ರತಿವಾದವನ್ನು ಎಲ್ಲ ನೋಡಿರ್ತೀರಿ, ನೀವು ಮಾಡಿರ್ತೀರಿ ಸರ್, ಏನಾಗ್ಬೋದು ಸರ್ ಒಟ್ಟಾರೆಯಾಗಿ?
ಅಲ್ಲ, ಈಗ ನೋಡಿ, ನಾನು ಕೂಡ
ದರ್ಶನ್ ಅವರ ಅಭಿಮಾನಿಗಳು ಕಾಯ್ತಿದ್ದಾರೆ.
6 ಮತ್ತು 7ನೇ ಆರೋಪಿಗಳ ಪರವಾಗಿ ವಾದವನ್ನ ಮಂಡಿಸಿರುವಂತದ್ದು, ಆಯ್ತಲ್ಲ.
ಹಾಂ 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 ಹಾಂ
ಹಾಗಾಗಿ ಅವರವರ ಪರ ವಕೀಲರು ಅವರವರ ಒಂದು ಕಕ್ಷಿದಾರರ ಪರವಾಗಿ ಅವರ ಒಂದು ಯಾವ ರೀತಿ ಒಂದು ಜಾಮೀನನ್ನ ಪಡ್ಕೊಂಡಿದ್ದು ಅದು ಸರಿ ಇದೆ, ಮಾನ್ಯ ಉಚ್ಚ ನ್ಯಾಯಾಲಯದ ಒಂದು ಆದೇಶದಲ್ಲಿ ಯಾವುದೇ ಕೊರತೆ ಇಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ವಾದವನ್ನು ಮಂಡಿಸಿರುವಂತದ್ದು ಸರ್.
ಸರ್, ಅದೇ ಇನ್ನುಳಿದಂಥ ಆರೋಪಿಗಳ ಸರ್, ಇನ್ನುಳಿದಂಥ ಆರೋಪಿಗಳ ಬಗ್ಗೆ ವಾದ ಅಂದರೆ ಉಲ್ಲೇಖ ಮಾಡಬೇಕು ಪತ್ರದ ಮುಖೇನ ಅಂತ ಹೇಳಿದ್ದಾರೆ.
ಆದ್ರೆ ಈಗ ಅದೇ ಈಗ
ಸೊ ಅದೇ ಫೈನಲ್ ಆಗುತ್ತಾ ಸರ್? ಇನ್ನೇನಾದರೂ ವಿಚಾರಣೆಗೆ ಅವಕಾಶ ಏನಾದರೂ ಕೊಡ್ತಾರಾ?
ಇಲ್ಲ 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 ಇಲ್ಲ, ಇನ್ನು ವಿಚಾರಣೆಗೆ ಯಾವುದೇ ಅವಕಾಶ, ಯಾವುದೇ ಆ ಒಂದು ಪ್ರಶ್ನೆ ಬರೋದಿಲ್ಲ ಸರ್.
ಇಲ್ಲ, ಯಾವುದೇ ಆರೋಪಿ ವಿಚಾರಕ್ಕೆ ಸಂಬಂಧಪಟ್ಟಂತೆನೂ.
ವಾದ ಪತ್ರದ ಮುಖಾಂತರ ಅಂದ್ರೆ ಬರವಣಿಗೆ ಅಲ್ಲ, ಅದೇ ಬರವಣಿಗೆ ರೂಪದಲ್ಲಿ ತಾವು ಯಾವ ರೀತಿ ಬೇಕಾದ್ರೂ ಆಯಾ ಆರೋಪಿಗಳು ಅವರವರ ವಕೀಲರ ಮುಖಾಂತರ ಬರವಣಿಗೆ ಲಿಖಿತ ರೂಪದಲ್ಲಿ ವಾದ ಪತ್ರಗಳನ್ನ ಸಲ್ಲಿಸಬಹುದು.
ಹಾಂ
ಅದಕ್ಕೆ ಯಾವುದೇ ರೀತಿ ಅಡ್ಡಿ ಇಲ್ಲ.
ಹಾಂ
ಒಂದು ವಾರಗಳ ಕಾಲ ಅದಕ್ಕೆ ಎಲ್ಲ ಅವಕಾಶ ಇರ್ತದೆ.
ಹಾಂ
ಹಾಗಾಗಿ ಅದಾದ ನಂತರ ಆದೇಶ ಹೊರಬರುವಂತದ್ದು ಸರ್. ಇನ್ಯಾವುದೇ ರೀತಿ ಮೌಖಿಕವಾಗಿ
ಸೊ ನೆಕ್ಸ್ಟ್ ಒಂದು ತೀರ್ಪು, ಅಂತಿಮವಾದಂಥ ತೀರ್ಪು ಹೊರಗಡೆ ಬರುತ್ತೆ ಸರ್.
ಅಂತಿಮವಾದಂತ ತೀರ್ಪು ಒಂದು ವಾರದ ಒಳಗಡೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಸರ್, ಒಂದು ವಾರದ ನಂತರ. ಯಾಕೆಂದ್ರೆ ಈಗೇನು ನಮ್ಗೆ ಕಾಲಾವಕಾಶ ನೀಡಿರುವಂತದ್ದು ಒಂದು ವಾರಗಳ ಕಾಲ ವಾದ, ಒಂದು ಲಿಖಿತ ರೂಪದಲ್ಲಿ ವಾದವನ್ನ ಸಲ್ಲಿಸಲಿಕ್ಕೆ ಒಂದು ಅವಕಾಶ ಕೊಟ್ಟಿರುವಂತದ್ದು.
ಓಕೆ.
ಆ ಒಂದು ಒಂದು ವಾರದ ಗಡಿ ಮುಗಿದ ನಂತರ ಯಾವುದೇ ಕ್ಷಣದಲ್ಲಿ ತೀರ್ಪು ಹೊರಬರ್ಬೋದು ಸರ್.
ಹ್ಮ್ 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 ಓಕೆ ಸರ್, ಓಕೆ.
ಅದಕ್ಕೆ ಯಾವುದೇ ಒಂದು ಅಡ್ಡಿ ಇನ್ಯಾವುದೇ ರೀತಿ ಮೌಖಿಕವಾದ ಒಂದು ವಾದಗಳನ್ನ ಪೀಠ ತೆಗೆದುಕೊಳ್ಳೋದಿಲ್ಲ, ಅದಕ್ಕೆ ಅವಕಾಶ ಕೂಡ ಇರೋದಿಲ್ಲ.
ಓಕೆ. ಒಟ್ಟಾರೆ ಸರ್, ಈ ಹೆಂಗ ಅನಾಲಿಸಿಸ್ ಮಾಡ್ತಾ ಇದ್ದಾರೆ ಅಂದ್ರೆ ಹೊರಗಡೆ ಎಲ್ಲ ಕೇಳಿ ಬರ್ತಾ ಇರುವಂತ ಮಾತು. ಸೊ ಇದೆಲ್ಲ ದರ್ಶನ್ ಅವರ ವಿರುದ್ಧವಾಗಿ ಹೋಗ್ತಾ ಇದೆ, ಸಾಕ್ಷಿನಾಶ ವಿಚಾರ ಆಗಿರ್ಬೋದು.
ಅಲ್ಲ ನೋಡಿ, ಈಗ matter is under adjudication sir, ಅಂದ್ರೆ ನ್ಯಾಯಪೀಠ ಆದೇಶಕ್ಕೆ ಕಾಯ್ದಿರಿಸಿದೆ. ನಾವು ಅದೇ ಪ್ರಕರಣದಲ್ಲಿ ವಾದ ಮಂಡಿಸಿದ ವಕೀಲರಾಗಿ ನಾವು ಯಾವುದೇ ಒಂದು ನಮ್ಮ ಒಂದು ಒಪಿನಿಯನ್ ಅನ್ನ ಕೊಡೋದು ತಪ್ಪಾಗ್ತದೆ ಸರ್.
ಕರೆಕ್ಟ್,
ಅದು ಅವರವರ ಒಂದು ವಿವೇಚನೆಗೆ ಬಿಟ್ಟದ್ದು.
ಹೌದು ಹೌದು. Yes sir, yes sir, yes sir.
Yes sir.
Thank you sir, Guarantee News ಜೊತೆಗೆ ಮಾತನಾಡಿದ್ದಕ್ಕೆ.
Yes sir.
ಎಸ್ ಎಸ್, ಇದು ದರ್ಶನ್ ಪರ ವಕೀಲ ರಂಗನಾಥ್ ರೆಡ್ಡಿ ಅವರ ಮಾತು.